ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಸದ್ಯದಲ್ಲೇ C T E T notification ಆಗುವ ಲಕ್ಷಣಗಳು ಕಂಡು ಬರ್ತಾ ಇದೆ. ಹೌದು, ಕರ್ನಾಟಕ ಟಿ ಇ ಟಿಗಂತೂ ನಿರೀಕ್ಷೆ ಮಾಡಿ ಮಾಡಿ ಸಾಕಾಯಿತು. ಇವರು ನೋಟಿಫಿಕೇಶನ್ ಮಾಡುವ ಯಾವುದೇ ಮುನ್ಸೂಚನೆಗಳು ಕೂಡ ಕಂಡು ಬರ್ತಾ ಇಲ್ಲ. ಅಟ್ಲೀಸ್ಟ್ ಸಿ ಟಿ ಇ ಟಿನಾದರೂ ಕ್ವಾಲಿಫೈ ಮಾಡಿದ್ರೆ ನಾವು ಅದರಲ್ಲಾದರೂ ಅರ್ಹತೆ ಪಡ್ಕೊಂಡು ಮುಂಬರುವ ನೇಮಕಾತಿಗಳಲ್ಲಿ ಭಾಗವಹಿಸಬೇಕು ಅನ್ಕೊಳ್ತಾ ಇದೀವಿ ಅನ್ನುವಂತಹ ಶಿಕ್ಷಕ ಆಕಾಂಕ್ಷಿಗಳಿಗೆ ಅಂತಾನೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಹೌದು ಆದ್ಮೇಲೆ ನಮ್ಮ ಕರ್ನಾಟಕ ಟಿ ಇ ಟಿ ಅಂತೆ ಸಿ ಟಿ ಇ ಟಿ ಆಗೋದಿಲ್ಲ. ಇನ್ಫ್ಯಾಕ್ಟ್ ಸಿ ಟಿ ಇ ಟಿಯನ್ನು ವರ್ಷಕ್ಕೆ ಎರಡು ಬಾರಿ ನಡೆಸ್ತಾರೆ, ಒಂದು ಜುಲೈ ಆವೃತ್ತಿ ಮತ್ತೊಂದು ಡಿಸೆಂಬರ್ ಆವೃತ್ತಿ ಅಂತ ಹೇಳಿ. ಆದ್ರೆ ಈ ವರ್ಷದ ಸಿ ಟೆಟ್ ಅನ್ನ ಮಾಡಬೇಕಾಗಿತ್ತು, ಇಷ್ಟೊತ್ತಾಗ್ಲೇ ನೋಟಿಫಿಕೇಶನ್ ಹೊರಡಿಸಬೇಕಾಗಿತ್ತು, ಜುಲೈನಲ್ಲಿ ಪರೀಕ್ಷಾ ದಿನಾಂಕವನ್ನ ಕೂಡ ನಿಗದಿಪಡಿಸಬೇಕಾಗಿತ್ತು. ಬಟ್ ಕಾರಣಾಂತರಗಳಿಂದ ಈ ವರ್ಷ ಸಿ ಟಿ ಇ ಟಿ ಕೂಡ ಡಿಲೇ ಆಗ್ತಾ ಇದೆ. ಸೊ ಕಳೆದ ವರ್ಷದ ನಾವು ಜುಲೈ ಆವೃತ್ತಿಯ ಸಿ ಟೆಟ್ ಅನ್ನ ನೋಡ್ತಾ ಹೋಗೋದಾದ್ರೆ, ಅಂದ್ರೆ ಈ ಅಧಿಕೃತವಾದಂತಹ ಅಧಿಸೂಚನೆ ಪ್ರಕಟಗೊಂಡಿದ್ದಾಗ್ಲಿ ಅಥವಾ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಂತದ್ದಾಗ್ಲಿ ಅಥವಾ ಪರೀಕ್ಷಾ ದಿನಾಂಕವನ್ನ ನೋಡ್ತಾ ಹೋಗೋದಾದ್ರೆ, ಹೋದ ವರ್ಷ ಮಾರ್ಚ್ ಏಳನೇ ತಾರೀಕಿಗೆ ಅಪ್ಲಿಕೇಶನ್ ಆನ್ ಆಗಿ ಏಪ್ರಿಲ್ ಎರಡನೇ ತಾರೀಕಿನ ತನಕ ಕೂಡ ನಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಕೊಟ್ಟಿದ್ರು. ಜೊತೆಗೆ ಜುಲೈ ಏಳನೇ ತಾರೀಕಿಗೆ ಪರೀಕ್ಷೆನ ಕೂಡ ಕಂಡಕ್ಟ್ ಮಾಡಲಾಗಿತ್ತು ಕಳೆದ ವರ್ಷ. ಬಟ್ ಈ ವರ್ಷ ಕೂಡ ಅವರು ವಿಳಂಬ ಮಾಡ್ತಾ ಇದ್ರೆ ಇನ್ನೂ ಕೂಡ ಸಿ ಟೆಟ್ ನ ನೋಟಿಫಿಕೇಶನ್ ಅನ್ನ ಬಿಡುಗಡೆ ಮಾಡಿಲ್ಲ. ಸೊ ಹೀಗಿದ್ದಾಗ ಯಾವಾಗ ಸಿ ಟೆಟ್ ನ ನೋಟಿಫಿಕೇಶನ್ ಬಿಡುಗಡೆ ಮಾಡ್ತಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಮೋಸ್ಟ್ ಪ್ರಾಬಬ್ಲಿ ಜುಲೈ ಫಸ್ಟ್ ವೀಕ್ಗೆ ಅನ್ನುವಂಥ ಸುದ್ದಿಗಳು ಕೇಳಿ ಬರ್ತಾ ಇದೆ. ಸೊ ಜುಲೈ ಫಸ್ಟ್ ವೀಕ್ ಅಷ್ಟೊತ್ತಿಗೆ ಈ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ ಜುಲೈ ಆವೃತ್ತಿಯ ಸಿ ಟೆಟ್ನ ಅಧಿಸೂಚನೆ ಕೂಡ ಹೊರಬರುವ ಸಾಧ್ಯತೆ ಇದೆ. ಸೊ ನೀವೇನಾದರೂ ಕರ್ನಾಟಕ ಟಿ ಇ ಟಿ ತಯಾರಿ ಮಾಡ್ತಾ ಇದ್ದು ನಿಮ್ಗಿನ್ನೂ ಅದು ವಿಳಂಬ ಆಗುತ್ತೆ ಅಂತಾಗ್ಲಿ ಅಥವಾ ನೋಟಿಫಿಕೇಶನ್ ಆಗ್ತಾ ಇಲ್ಲ ಅನ್ನುವಂಥ ಕೊರಗಿತ್ತು ಅಂದ್ರೆ ಬಿಟ್ಬಿಡಿ. ಸಿ ಟೆಟ್ಗೂ ಕೂಡ ಅಟ್ the same time ನೀವು ಪ್ರಿಪರೇಷನ್ ಅನ್ನ ಮಾಡಿ. ಸೆಂಟ್ರಲ್ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ನಲ್ಲಿ ನೀವು ಪಾಸ್ ಆದ್ರಿ ಅಂದ್ರೆ ಸೊ ಕರ್ನಾಟಕ ಟಿ ಇ ಟಿಗಿಂತ ಜಾಸ್ತಿ ಅಡ್ವಾಂಟೇಜಸ್ ಎಲ್ಲಿದ್ದಾವೆ, ನಿಮಗೆ ಜಾಸ್ತಿ ಉಪಯೋಗ ಇದೆ. Because ನೀವು ಕೆ ವಿ ಸ್ಕೂಲ್ ಆಗಲಿ ಅಥವಾ ನವೋದಯ ಸ್ಕೂಲ್ ಆಗಲಿ ಅಥವಾ ಈ ಕೇಂದ್ರ ಸರ್ಕಾರದ ವ್ಯಾಪ್ತಿಯ ಯಾವುದೆಲ್ಲ ಶಾಲೆಗಳು ಬರ್ತವೆ ಆ ಯಾ ಆ ಎಲ್ಲ ಶಾಲೆಗಳಿಗೂ ಅರ್ಜಿ ಸಲ್ಲಿಸೋದಕ್ಕೆ ಅರ್ಹರಿರ್ತೀರಿ. ಜೊತೆಗೆ ಕರ್ನಾಟಕದಲ್ಲಿ ನೋಟಿಫಿಕೇಶನ್ ಆಗುವಂತಹ ಎಲ್ಲ ಶಿಕ್ಷಕರ ನೇಮಕಾತಿಗಳಿಗೂ ಕೂಡ ಅರ್ಹರಿರ್ತೀರಿ. ಸೊ ಸಿ ಟೆಟ್ ಅನ್ನು ಪಾಸ್ ಆದ್ರೆ ನಿಮಗೆ ಹೆಚ್ಚು ಲಾಭ ಅಥವಾ ಅನುಕೂಲಗಳು ಇರೋದ್ರಿಂದ, ನೀವು ತಯಾರಿ ಮಾಡ್ತಾನೆ ಇರೋದ್ರಿಂದ ಈಗ ನೀವು ನಿಮ್ಮ ಫೋಕಸ್ ಅನ್ನ ಸ್ವಲ್ಪ ಡಿವರ್ಷನ್ ತಗೊಂಡು ಸಿ ಟೆಟ್ ಕಡೆನೂ ಕೂಡ ನೀವು ನೋಡಬೇಕು ಅಂತ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. Because ಸದ್ಯದಲ್ಲೇ ಸಿ ಟೆಟ್ ನೋಟಿಫಿಕೇಶನ್ ಆಗುತ್ತೆ, ಇಷ್ಟೊತ್ತಾಗಲೇ ಆಗಬೇಕಾಗಿತ್ತು. ನಾನು ಕೂಡ ತುಂಬಾ ಡೇಸ್ ಇಂದ ವೇಟ್ ಮಾಡ್ತಾ ಇದ್ದೆ. Because ಅದಿನ್ನೂ ಯಾವುದೇ ನೋಟಿಫಿಕೇಶನ್ ಆಗುವ ಮುನ್ಸೂಚನೆ ಕೆ ಟೆಟ್ ಅಂತೂ ಬರಲಿಲ್ಲ. ಆದರೆ ಸಿ ಟೆಟ್ ದವ್ರದ್ದು ಹಂಗಾಗಂಗಿಲ್ಲ. In fact July first week ಅಷ್ಟೊತ್ತಿಗೆ ಖಂಡಿತವಾಗಿಯೂ ನೋಟಿಫಿಕೇಶನ್ ಬಂದೇ ಬರುತ್ತೆ. ಸೊ ಹಾಗೆಲ್ಲ ಹಾಗಾಗಿ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ರಿ ಕರ್ನಾಟಕ ಟಿ ಇ ಟಿಗೆ ಆಗಲಿ ಅಥವಾ ಸಿ ಟಿ ಇ ಟಿಗೆ ಆಗಲಿ, ಸೊ ನಿಮ್ಮ ತಯಾರಿನ ಮತ್ತಷ್ಟು ಚುರುಕುಗೊಳಿಸ್ಕೊಳ್ಳಿ. ಕೆ ಟೆಟ್ ಹೋದ್ರೆ ಏನು, ಸಿ ಟೆಟ್ ಅಂತೂ ಇದೆ, ಕೆ ಟೆಟ್ ಕೂಡ ಆಗುತ್ತೆ, ಬಟ್ ಸ್ವಲ್ಪ ವಿಳಂಬ ಆಗುತ್ತೆ. Because ಈ ಒಳ ಮೀಸಲಾತಿ ಜಾರಿಯಾಗಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿ ಶಿಫಾರಸುಗಳ ಅನ್ವಯ ಅದನ್ನು ಮತ್ತೊಂದ್ಸಲ ಪರಿಶೀಲನೆ ಮಾಡಿ ಸರ್ಕಾರಕ್ಕೆ ಒಪ್ಪಿಸಬೇಕು.
ಆಮೇಲೆ ಸರ್ಕಾರ ಅದನ್ನ ಜಾರಿಗೆ ತರಬೇಕು. ಅದು ಸ್ವಲ್ಪ ಲೆಂದಿ ಪ್ರೊಸೆಸ್ ಆಗಿರೋದ್ರಿಂದ ಸಿ ಟೆಟ್ನು ಒಂದು ಕೈ ನೋಡೇ ಬಿಡೋಣ ಅನ್ನುವಂಥ ನಿರ್ಧಾರ ನಿಮ್ಮಲ್ಲಿ ಮೂಡ್ಲಿ ಅನ್ನುವಂಥ ಆಶಾಭಾವನೆಯೊಂದಿಗೆ ವಿಡಿಯೋನ ಮಾಡಿದ್ದೀನಿ. ಸೊ ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತೈದರ ಜುಲೈ ಆವೃತ್ತಿಯ ಸಿ ಟೆಟ್ಗೆ ಅತಿ ಶೀಘ್ರದಲ್ಲಿ ನೋಟಿಫಿಕೇಶನ್ ಆಗಲಿದೆ. ಸೊ ಅದಕ್ಕೆ ನೀವು ಅರ್ಜಿ ಸಲ್ಲಿಸೋದಕ್ಕೆ C T E T dot N I C dot in ವೆಬ್ಸೈಟ್ನ ಮೂಲಕ ಅವಕಾಶ ಇರುತ್ತೆ. ನೋಟಿಫಿಕೇಶನ್ ಆದಮೇಲೆ ಕಂಪ್ಲೀಟ್ ನೋಟಿಫಿಕೇಶನ್ ಪರಿಚಯ, ಅರ್ಜಿ ಸಲ್ಲಿಸೋ ವಿವರಗಳು, ಎಕ್ಸಾಮ್ಗೆ ಸಂಬಂಧಪಟ್ಟಂತ ಮಾಹಿತಿಗಳನ್ನು ನಾನು ಖಂಡಿತವಾಗಿಯೂ ಹಂಚ್ಕೊಳ್ತೀನಿ. ಅದ್ರ ಬಗ್ಗೆ ಏನು ಸಂದೇಹಗಳು ಬೇಡ. ಬಟ್ ಆಸ್ ಆಫ್ now ನಿಮಗೆ ಅವೇರ್ನೆಸ್ ಇರಲಿ, ಸಿ ಟೆಟ್ ಸದ್ಯದಲ್ಲೇ ಆಗೋದಿದೆ. ಕೆ ಟೆಟ್ನ ಜೊತೆಗೆ ಸಿ ಟೆಟ್ ಕಡೆಗೂ ಕೂಡ ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಅಂತ ಹೇಳ್ತಾ, ಜುಲೈ ಫಸ್ಟ್ ವೀಕ್ ಅಷ್ಟೊತ್ತಿಗೆ ಸಿ ಟೆಟ್ ನೋಟಿಫಿಕೇಶನ್ ಆಗುತ್ತೆ. ಕಾದ್ ನೋಡೋಣ. ಈ ಒಂದು ಅಧಿಕೃತ ನೋಟಿಫಿಕೇಶನ್ ಅಥವಾ ಅಧಿಸೂಚನೆ ಬಂದ ತಕ್ಷಣ ನಿಮ್ಮೆಲ್ಲರ ಜೊತೆಗೆ ಮತ್ತೊಂದು ಸಾರಿ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಹಾಗೆ ಸಿ ಟೆಟ್ ಅಥವಾ ಕೆ ಟೆಟ್ಗೆ ನೀವೇನಾದರೂ ತಯಾರಿ ಮಾಡ್ತಾ ಇದ್ದೀರಿ ಅಂದ್ರೆ ನಾವು Edu Needs Academy ಅನ್ನುವಂತಹ ಒಂದು ಅಪ್ಲಿಕೇಶನ್ ಅನ್ನು ಕೂಡ ಇತ್ತೀಚೆಗೆ ಲಾಂಚ್ ಮಾಡಿದೀವಿ. ಸೊ ಅಲ್ಲಿ ನಿಮಗೆ ಸಿ ಟೆಟ್ ನ ಕ್ವಶನ್ ಪೇಪರ್ಗಳು, ಕರ್ನಾಟಕ ಟಿ ಟಿಯ ನೋಟ್ಸ್ಗಳು, ಎಲ್ಲ ಹಳೆಯ ಪ್ರಶ್ನೆ ಪತ್ರಿಕೆಗಳು ಕೂಡ ಅವೈಲೇಬಲ್ ಇರ್ತವೆ. ಸೊ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಇರುತ್ತೆ. ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡಿಕೊಂಡು ರಿಜಿಸ್ಟರ್ ಮಾಡಿಕೊಂಡು ನೀವು ಟಿ ಟಿ ಮಟೀರಿಯಲ್ಸ್ ನ ವ್ಯಾಪ್ತಿಯೊಳಗೆ ಟಿ ಟಿ ನೋಟ್ಸ್ಗಳನ್ನು ಕೂಡ ಪಡೆಯೋದಕ್ಕೆ ಸೈನ್ಸ್ ಮತ್ತೆ ಆರ್ಟ್ಸ್ನವರಿಗೆ ಸಪರೇಟ್ ಅವಕಾಶ ಇದೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ, ಇದಕ್ಕೆ ಸಂಬಂಧಪಟ್ಟ ಮತ್ತಷ್ಟು ಡೀಟೇಲ್ಸ್ ಅನ್ನ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಒದಗಿಸಿರ್ತೀನಿ. ಚೆಕ್ ಮಾಡಿಕೊಂಡು ಈ ಒಂದು ಪರೀಕ್ಷೆಗಳಿಗೆ ತಯಾರಿ ನಡೆಸಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.